ಹಾಯ್, ಹಲೋ, ನಮಸ್ಕಾರ. Welcome to my channel. ಇವತ್ತು ನಾನು ಕೊಕೊನಟ್ ರೈಸ್ ಮಾಡತ್ತೀನಿ. ಕೊಕೊನಟ್ ರೈಸ್ ಮಾಡೋಕೆ ಇಲ್ಲಿ ರೈಸ್ ಮಾಡಿ ಇಟ್ಕೊಂಡಿನಿ. ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಗೋಡಂಬಿ, ಸಾಸ್ವೆ, ಜೀರಿಗೆ, ಇಲ್ಲಿ ತುಪ್ಪ ತೊಗೊಂಡಿನಿ. ಹಾಗೆ 1 ಕಪ್ ಅಷ್ಟು ಕೊಬ್ಬರಿನ ಹೆರ್ಚಿ ಇಟ್ಕೊಂಡಿನಿ. ಶೇಂಗಾಕಾಳು ತೊಗೊಂಡಿನಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು ತೊಗೊಂಡಿನಿ. ಇಲ್ಲಿ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡಿನಿ. ಅದಕ್ಕೆ 1 ಸ್ಪೂನ್ ಅಷ್ಟು ತುಪ್ಪನ ಹಾಕ್ಕೊಳಕತ್ತೀನಿ. ತುಪ್ಪ ಹಾಕಿಬಿಟ್ಟು ಶೇಂಗಾನ ಹಾಕ್ಕೊಳಕತ್ತೀನಿ ನಾನು. ಶೇಂಗಾನ ಹುರ್ಕೊಳಕತ್ತೀನಿ ತುಪ್ಪದೊಳಗೆ. ನೋಡಿ, ಶೇಂಗಾ ಎಲ್ಲ ಹುರಿದವು. ಶೇಂಗಾನ ತೆಗೆದ ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ. ಇವಾಗ ಅದಕ್ಕೆ ಸಾಸ್ವೆ ಅದೇ ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇವಾಗ ಕಡಲೆಬೇಳೆ ಹಾಕ್ಕೊಂಡೀನಿ ಒಂದು ಸ್ಪೂನ್ ಅಟ್ಟು. ಹಾಗೆ 1 ಸ್ಪೂನ್ ಅಟ್ಟು ಉದ್ದಿನಬೇಳೆ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ಎಣ್ಣೆ ಫ್ರೈ ಮಾಡತ್ತೀನಿ. ನೋಡಿ, ಫ್ರೈ ಮಾಡಿ ನಾನು. ಇವಾಗ ಇದಕ್ಕೆ ಗೋಡಂಬಿ ಹಾಕ್ಕೊಳತ್ತೀನಿ. ಗೋಡಂಬಿನೂ ಹಾಕಿಬಿಟ್ಟು ನಾನು ಫ್ರೈ ಮಾಡತ್ತೀನಿ. ಇವಾಗ ನಾನು ಇದಕ್ಕೆ ಕರಿಬೇವು ಹಾಕೊಳತ್ತೀನಿ. ಕರಿಬೇವು ಹಾಕಿಬಿಟ್ಟು ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇವನ್ನ ಫ್ರೈ ಮಾಡತ್ತೀನಿ. ಇವಾಗ ನಾನು ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳತ್ತೀನಿ. ಉಪ್ಪು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡತ್ತೀನಿ. ಇವಾಗ ನಾನು 1 ಕಪ್ಪಷ್ಟು ಕೊಬ್ಬರಿ ತೊಗೊಂಡಿವಿ, ಆ ಕೊಬ್ಬರಿನ ಹಾಕ್ಕೊಳಕತ್ತೀನಿ.
ಕೊಬ್ಬರಿ ಹಾಕಿಬಿಟ್ಟು ಇದನ್ನು ಎಲ್ಲ ಮಿಕ್ಸ್ ಮಾಡಾಕ್ತೀನಿ. ನೋಡಿ, ಎಲ್ಲ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ನಾನು ಸ್ವಲ್ಪ ಫ್ರೈ ಮಾಡೀನಿ ಕೊಬ್ಬರಿನೂ. ಇವಾಗ ನಾನು ರೈಸ್ ಹಾಕೊಳಕತ್ತೀನಿ. ನೋಡಿ, ರೈಸು ಹಾಕಿಬಿಟ್ಟು ರೈಸೆಲ್ಲ ಮಿಕ್ಸ್ ಮಾಡಕತ್ತೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡೀನಿ. ಇವಾಗ ಇದ್ರೊಳಗೆ ಇದಕ್ಕೆ ಸಣ್ಣ ಕಟ್ ಮಾಡಿದ್ದ ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ಕೊತ್ತಂಬರಿ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಹುರಿದಿಟ್ಕೊಂಡಿದ್ದು ಶೇಂಗಾನ ಹಾಕ್ಕೊಳಕತ್ತೀನಿ. ಶೇಂಗಾ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೋಡಿ, ಕೊಬ್ಬರಿ ರೈಸ್ ರೆಡಿ ಆಯಿತು. ಎಷ್ಟು ಮಸ್ತಾಗಿ ಆಗೈತಿ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ನೋಡಿ. ನೋಡಿ, ಎಷ್ಟು ಮಸ್ತಾಗಿ ಕೊಕೊನಟ್ ರೈಸ್ ಆಗೈತಿ. ಇದನ್ನು ಬೆಳಿಗ್ಗೆ ನಾಷ್ಟಕ್ಕೆ ಮಾಡ್ಕೋಬೋದು, ಅಥವಾ ಮಕ್ಕಳ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ಬೋದು, ಅಥವಾ ರಾತ್ರಿ ಊಟಕ್ಕೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು. Thank you for watching.